ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹದಿನಾರು ಸಂಸ್ಕಾರಗಳನ್ನು ಮಾಡ್ತಾರೆ ಮೇಡಮ್. ಅದರಲ್ಲಿ ಐದನೇ ಸಂಸ್ಕಾರವೇ ನಾಮಕರಣ. ಜೊತೆಗೆ ಸಂಗೊಳ್ಳಿ ರಾಯಣ್ಣವರ ಜನನ ಭರಮಪ್ಪ ಹುಲಿ ಕೊಂದ ದಿನವೇ ಜನಿಸಿರುವಂಥ ಒಂದು ವಿಶೇಷತೆಯನ್ನು ನಾವು ಕರ್ಣ ಪರಂಪರೆಯಿಂದ ತಿಳಿದು ಬರ್ತೇವೆ ರೀ. ಸಂಗೊಳ್ಳಿ ರಾಯಣ್ಣವರ ಆಗಸ್ಟ್ ಹದಿನೈದರಂದು ಹುಟ್ಟಿದ್ದಕ್ಕೂ ಮತ್ತು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೂ ಅವಿನಾಭಾವ ಸಂಬಂಧ ಇದೆ. ಮೂಲ ವಸ್ತುಗಳದಾವಲ್ಲ ಮೇಡಮ್, ಅವನ ಯಥಾಸ್ಥಿತಿ ಕಾಪಾಡ್ಕೊಂಡು ಬಂದಾರ್ರಿ.
ಸಮರವೀರ, ಕ್ರಾಂತಿಯ ಕಿಡಿ, ಸ್ವತಂತ್ರ ಸಂಗ್ರಾಮದ ಸ್ಫೂರ್ತಿಯ ಶಿಲೆ, ಹದಿನೆಂಟನೇ ಶತಮಾನದ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ, ಸ್ವತಂತ್ರ ಸಂಗ್ರಾಮದ ಮೊಟ್ಟ ಮೊದಲ ಕ್ರಾಂತಿಯ ಕಿಡಿ, ಅಮರವೀರ ಸಂಗೊಳ್ಳಿ ರಾಯಣ್ಣ.
ಪುಣ್ಯಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮಗಿರಿಯ ವಿರುದ್ಧ ಬಂಡೆದ್ದು ದಂಡು ಸೇರಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಗೆರಿಲಾ ತಂತ್ರದ ರೂವಾರಿ, ದೇಶ ಸೇವೆಯೇ ಈಶ ಸೇವೆ ಎಂದು ಕರೆ ನೀಡಿ, ತಾಯಿಗಿಂತಲೂ ತಾಯಿನಾಡೆ ದೊಡ್ಡದೆಂದು ಸಾರಿ, ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ, ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ ವಿರುದ್ಧ ಸ್ವಾತಂತ್ರ್ಯ ಸಮರ ಸಾರಿದ ವೀರ ಯೋಧ, ಕರುನಾಡಿನ ಜನರ ಮನ ಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಬಾಲ್ಯದಿಂದ ಬಲಿದಾನದವರೆಗೂ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆಯನ್ನು ಪರಿಚಯಿಸುವ
ಸಂಗೊಳ್ಳಿ ರಾಯಣ್ಣ
ರಾಕ್ ಗಾರ್ಡನ್ ಶೌರ್ಯವನ.
Krantiveera Sangolli Rayanna rock garden ಭಾಗ ಐದು. ಈ ವಿಡಿಯೋದಲ್ಲಿ ಎಂದಿನಂತೆ ನಮ್ಮ ಜೊತೆ ಸಂಶೋಧಕರಾದಂಥ ಹಾಗೂ ಸಂಗೊಳ್ಳಿ ರಾಯಣ್ಣನ ಅಪ್ಪಟ ಅಭಿಮಾನಿ basavaraj kamath ಅವರಿದ್ದಾರೆ. ಅವರ ಮುಖಾಂತರ ಸಂಗೊಳ್ಳಿ ರಾಯಣ್ಣನ ಕಥಾಹಂದರ ಭಾಗ ಐದು ಮುಂದುವರಿತಾ ಇದೆ. ಸರ್ ಬನ್ನಿ. ಸನ್ನಿವೇಶ ಐದರಲ್ಲಿ ಯಾವ ಕಥಾಹಂದರನ್ನ ಹೆಣೆದಿದ್ದಾರೆ, ಯಾವ ಕಲಾಕೃತಿಗಳನ್ನ ಕಟ್ಟಿಕೊಡುವಂತ ಪ್ರಯತ್ನ ಮಾಡಿದ್ದೀರಾ?
ಮೇಡಮ್, ಈ ಒಂದು ಭಾಗದಲ್ಲಿ ನಾವು ಸಂಗೊಳ್ಳಿ ರಾಯಣ್ಣವರ ಒಂದು ನಾಮಕರಣ, ಹಿಂದೂ ಸಂಪ್ರದಾಯ ಪ್ರಕಾರ ಏನು ನಾಮಕರಣ ಮಾಡ್ತಾರಲ್ಲ, ಆ ನಾಮಕರಣದ ಸನ್ನಿವೇಶವನ್ನು ಮತ್ತು ಅಲ್ಲಿ ನಡೀತಕ್ಕಂಥ ನಾಮಕರಣ ಸಂದರ್ಭದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನ ಪರಿಚಯಿಸುವಂಥ ಕೆಲಸ ಮಾಡಿದೆ ಮೇಡಮ್.
ಹಾಗಾದ್ರೆ ಸಂಗೊಳ್ಳಿ ರಾಯಣ್ಣನ ಜನನದ ಸಂದರ್ಭ
ಸಂದರ್ಭ ಮೇಡಮ್, ಅದನ್ನು ನಾನು ಈಗ ತೋರಿಸ್ಕೊಡ್ತೇವೆ.
ಹಾಗಾದ್ರೆ ಮನೆ ಹತ್ರನೇ ಹೋಗಿ ಮಾತಾಡೋಣ,
ಹಾಂ, ಬನ್ನಿ ಮೇಡಮ್. ಇದು ರೋಗಣ್ಣವರ ಮನೆ ಮೇಡಮ್, ಸಂಗೊಳ್ಳಿಯ ಗ್ರಾಮದ ರೋಗಣ್ಣವರ ಮನೆ. ಇಲ್ಲಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹದಿನಾರು ಸಂಸ್ಕಾರಗಳನ್ನು ಮಾಡ್ತಾರೆ ಮೇಡಮ್. ಅದರಲ್ಲಿ ಐದನೇ ಸಂಸ್ಕಾರವೇ ನಾಮಕರಣ. ಈ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಏನು ಒಂದು ಹುಟ್ಟಿನಿಂದ ಸಾಯುವವರೆಗೂ ಏನು ಸಂಸ್ಕಾರಗಳದಾವಲ್ರಿ, ಅವನ್ನ ಕಡ್ಡಾಯವಾಗಿ ಪಾಲಿಸ್ತಕ್ಕಂಥ ಪರಂಪರೆ ನಮ್ಮ ಹಿಂದೂ ಪರಂಪರೆಯಲ್ಲಿ ಇದೆ ರೀ. ಆ ಪ್ರಕಾರ ಸಂಗೊಳ್ಳಿ ರಾಯಣ್ಣವರ ಮನೆತನ ಒಂದು ಹಿಂದೂ ಕುಟುಂಬವಾಗಿರುವುದರಿಂದ ಆ ಒಂದು ಸಂಗೊಳ್ಳಿ ರಾಯಣ್ಣ ಜನಿಸಿದ ಹತ್ತು ಹನ್ನೊಂದು ದಿನಕ್ಕೆ ನಾಮಕರಣವನ್ನು ಮಾಡ್ತಾರೆ ರೀ. ಆ ರೀತಿ ಆ, ರೋಗಪ್ಪನ ಒಂದು ಅಜ್ಜನ ಒಂದು ನೇತೃತ್ವದೊಳಗೆ, ಆಮೇಲೆ ಬರ್ಮಪ್ಪ ಮತ್ತು ಕೆಂಚಮ್ಮ ಇ- ಇಡೀ ಆ, ಗ್ರಾಮದ ಮಹಿಳೆಯರನ್ನ, ಸುತ್ತಮುತ್ತಲವರೆಲ್ಲರನ್ನೂ ಕರೆಸಿ, ಬಂಧು ಬಳಗವನ್ನೆಲ್ಲರನ್ನೂ ಕರೆಸಿ ನಾಮಕರಣ ಸಮಾರಂಭವನ್ನು ಹಮ್ಮಿಕೊಂಡಿರ್ತಾರೆ. ತೊಟ್ಟಿಲಿಗೆ ಹಾಕೋ ಕಾರ್ಯಕ್ರಮ. ಈ ತೊಟ್ಟಿಲಿಗೆ ಹಾಕೋ ಕಾರ್ಯಕ್ರಮದೊಳಗೆ ಆ ಬೀಗರು ಬಿಜ್ರು ಎಲ್ಲರೂ ಬಂದು ಈ ಒಂದು ಆ, ಸಂಗೊಳ್ಳಿ ರಾಯಣ್ಣನ ಒಂದು ನಾಮಕರಣ ಸನ್ನಿವೇಶಕ್ಕೆ ಎಲ್ಲರೂ ಸಾಕ್ಷಿ ಆಗ್ತಾರೆ. ಆಮೇಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿರ್ತಾರೆ. ಜೊತೆಗೆ ಸಂಗೊಳ್ಳಿ ರಾಯಣ್ಣವರ ಜನನ ಸ್- ಬರ್ಮಪ್ಪ ಹುಲಿ ಕೊಂದ ದಿನವೇ ಆ, ಜನಿಸಿರುವಂಥ ಒಂದು ವಿಶೇಷತೆಯನ್ನು ನಾವು ಕರ್ಣ ಪರಂಪರೆಯಿಂದ ತಿಳಿದು ಬರ್ತೇವೆ ರೀ. ಆ ಹುಲಿಯೇ ಇಲ್ಲಿ ತನ್ನ ಮಗುವಾಗಿ ಹುಟ್ಟಿತೆಂದು ಬರ್ಮಪ್ಪ ಅವನಿಗೆ ಹುಲಿರಾಯನ ಹೆಸರು ಬರಬೇಕು ಅಂಥೇಳಿ ರಾಯ ಅನ್ನುವಂಥ ಒಂದು ಕಲ್ಪನೆ ಇಟ್ಕೊಂಡು ತನ್ನ ಆ, ತಂದೆ ಹೆಸರು ಬಂದಿರಬೇಕು ಅಥವಾ ತನ್ನ ಮನೆದೇವರಾದಂಥ ಜಟ್ಟಿಂಗರಾಯನ ಹೆಸರು ಬಂದಿರಬೇಕು ಅಂತೇಳಿ ರಾಯ ಅನ್ನುವಂಥ ಒಂದು ಆ, ಕಲ್ಪನೆ ಇಟ್ಕೊಂಡು ರಾಯಣ್ಣ ರಾಯಪ್ಪ ಅಂತೇಳಿ ಆ ಮಗುವಿಗೆ ನಾಮಕರಣ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ ನಾಮಕರಣ ಸಂದರ್ಭದೊಳಗೆ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯ ಆಗಿರ್ಬೋದು, ಅಕ್ಕಪಕ್ಕದ ಮುತ್ತೈದೆಯನ್ನು ಕರೆಸಿ ಅವರಿಗೆ ಉಡಿ ತುಂಬುವಂಥ ಒಂದು ಪರಂಪರೆಯನ್ನು ಮಾಡ್ತಾರೆ. ಉಡಿ ತುಂಬಿ ಅವ್ರನ್ನ ಗೌರವಿಸುವಂಥ ಕೆಲಸ ಮಾಡ್ತಾರೆ. ಆಮೇಲೆ ಆ, ಬಂದಂಥವರಿಗೆ ಆ, ಪಳಾರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅಂದರೆ ಒಂದು ಎಲ್ಲ ಒಂದು ಆ, ಸಂಪ್ರದಾಯ ಶೈಲಿಯನ್ನು, ಹಿಂದೂ ಸಂಪ್ರದಾಯದ ನಾಮಕರಣ ಸಮಾರಂಭದೊಳಗೆ ಏನೇನು ಮಾಡಬೇಕು, ಏನೇನು ಮಾಡ್ತಾಯಿದ್ರು, ಮುತ್ತೈದೆಯರನ್ನು ಕರೆಸ್ತಾ ಇದ್ರು, ಅವರಿಗೆ ಉಡಿ ತುಂಬ್ತಾ ಇದ್ರು, ಆಮೇಲೆ ನಾಮಕರಣ ಮಾಡ್ತಾಯಿದ್ರು, ಅವರಿಗೆ ತಾಂಬೂಲವನ್ನು ಕೊಡ್ತಾಯಿದ್ರು, ಅವರಿಗೆ ಪ್ರಸಾ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಅಂತ ಎಲ್ಲ ಪರಂಪರೆಯನ್ನು ಇವರು ಅಳವಡಿಸಿಕೊಂಡಿದ್ದರು ಅನ್ನೋದನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ.
ಸರ್, ಅದ್ರ ಜೊತೆಗೆ ರಾಯಣ್ಣ ಅವರ ತಂದೆಗೆ ರಾಯಣ್ಣ ಹುಟ್ಟೋದಕ್ಕಿಂತ ಮುಂಚೆ ಬೇರೆ ಮಗು ಏನಾದ್ರು ಜನನ ಆಗಿತ್ತ? ರಾಯಣ್ಣ ಎಷ್ಟನೇವರು, ಆ ರೀತಿ ದಾಖಲೆಗಳೇನಾದ್ರು ನೋಡ್ತೀವ ಇತಿಹಾಸದಲ್ಲಿ?
ಅದು ಆ, ಒಬ್ಬರು ಸಿದ್ದಣ್ಣ ಅನ್ನುವಂಥವ್ರು ಒಬ್ಬರು, ಇನ್ನೊಬ್ಬರು ಗಂಡು ಮಗ ಇದ್ರು ಅಂಥೇಳಿ ಬರ್ತದ್ರಿ. ಅಥವಾ ಅವ ಬರ್ಮಪ್ಪನ ಮಗನೋ ಅಥವಾ ಅವನ ತಮ್ಮನ ಮಗನೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ರಿ. ಅದ್ರ ಬಗ್ಗೆ ಇನ್ನೂ ಸಂಶೋಧನೆ ನಡಿಬೇಕು. ಆದರೆ ನಮ್ಮ ಮಾಹಿತಿ ಪ್ರಕಾರ ರಾಯಣ್ಣ ಒಬ್ಬನೇ ಮಗ, ಅವನೇ ಗ ಪ್ರಥಮ ಗಂಡು ಮಗ. ಯಾಕಂದರೆ ಈ ರಾಜ ಪರಂಪರೆ ಒಳಗೆ ಯಾವ ರೀತಿ ಆಮ್, ಹಿರಿಯ ಮಗನಿಗೆ ಪಟ್ಟ ಅಂತ ಇರ್ತೈತಲ್ರಿ, ಹಂಗೆ ಈ ರೋಗಣ್ಣವ್ರ ಮನೆತನದೊಳಗೆ ಬರ್ಮಪ್ಪನ ನಂತರ ಕಿತ್ತೂರು ಸೇನೆ ಒಳಗೆ ಸೇರಿರ್ತಕ್ಕಂಥವ್ರು ರಾಯಣ್ಣ. ಆ ಒಂದು ಹಿನ್ನೆಲೆ ಇಟ್ಟುಕೊಂಡು ನೋಡಿದಾಗ, ಆಮೇಲೆ ರಾಯಣ್ಣ ಸ- ಆ, ಬರ್ಮಪ್ಪ ತೀರಿಕೊಂಡ ನಂತರ ಊರದ ಗ್ರಾಮದ ವಾಲಿಕಾರಿಕೆ ಕೆಲಸವನ್ನು ರಾಯಣ್ಣನೇ ನೆರವೇರಿಸಿರೋದ್ರಿಂದ ಅವನೇ ಹಿರಿಯ ಮಗ ಅನ್ನುವಂಥದ್ದನ್ನು ನಮ್ಮ ಒಂದು ಆ, ತಿಳಿದು ಬರ್ತದ್ರಿ. ಯಾಕಂದ್ರೆ ಸಿದ್ದಣ್ಣ ಮೊದಲನೇ ಮಗ ಆಗಿದ್ರೆ ಅವನಿಗೆ ಹಳಬಿಕೆ ಹೋಗ್ತಾ ಇತ್ತು, ವಾಲಿಕಾರಿಕೆ ಹೋಗ್ತಾ ಇತ್ತು. ಆದರೆ ರಾಯಣ್ಣನೇ ವಾಲಿಕಾರಿಕೆ ಮಾಡಿರೋದ್ರಿಂದ ಅವನು ಒಬ್ ಅವನೇ ಒಬ್ಬನೇ ಮಗ, ಸಿದ್ದಣ್ಣ ಅವನು ತಮ್ಮನ ಮಗ ಏನೋ ಇರ್ಬೋದು ಅನ್ನೋದು ಇನ್ನೂ ಕ್ಲಾರಿಟಿ ಆಗ್ಬೇಕ್ರಿ. ಆದರೆ ರಾಯಣ್ಣನ ಪ್ರ ಆ, ಮೊದಲನೇ ಮಗ, ಹೆಣ್ ಎರಡನೇ ಮಗ ಮಗಳು ಮಾಯವ್ವ. ಬರ್ಮಪ್ಪ ಮತ್ತು ಕೆಂಚಮ್ಮ ಅವರ ಮೊದಲನೇ ಮಗ ರಾಯಣ್ಣ, ಅವರ ಎರಡನೇ ಮಗಳು ಮಾಯವ್ವ.
ರಾಯಣ್ಣ. ಅಂದ್ರೆ ರಾಯಣ್ಣ.
ತಂಗಿ,
ರಾಯಣ್ಣನ ತಂಗಿ, ಅವಳು ತಂಗಿ ಹುಟ್ಟುತ್ತಾಳೆ, ಅವಳನ್ನ ಮುಳುಕುರಿ ಕೊಡ್ತಾರೆ. ಅದು ಮುಂದೆ ಮುಂದಿನ ಕಾ ಸನ್ನಿವೇಶ ಒಳಗೆ ಅದು ಕತೆ ಬರ್ತದೆ ರೀ. ಅಂದರೆ ನಮ್ಗೆ ಈಗ ಲಭ್ಯವಿರುವ ಮಾಹಿತಿ ಪ್ರಕಾರ, ದಾಖಲಾತಿ ಪ್ರಕಾರ ಬರ್ಮಪ್ಪ ಮತ್ತು ಕೆಂಚಮ್ಮರಿಗೆ ಇಬ್ಬರೇ ಮಕ್ಕಳು, ಒಬ್ಬ ಗಂಡು ಮಗ ರಾಯಣ್ಣ, ಇನ್ನೊಬ್ಬಳು ಹೆಣ್ಣು ಮಗಳು ಮಾಯವ್ವ.
ಹ್ಮ್ ಹ್ಮ್
ಅವ ಸಿದ್ದಣ್ಣ ಅನ್ನುವಂಥ ಒಂದು ಸ ಪಾತ್ರ ಬರ್ತದೆ ರೀ. ಅದು ಇತಿಹಾಸದೊಳಗೆ ದಾಖಲೆ ಒಳಗಿದೆ. ಅದು ಬಹುಶಃ ಅದು ಚಿಕ್ಕಪ್ಪನ ಮಗ ಇರ್ಬೋದು ಏನೋ ಅನ್ನೋದ್ರ ಬಗ್ಗೆ ಇನ್ನೂ ನಮಗೆ ಸಾಕಷ್ಟು ಮಾಹಿತಿ ಸಿಗ್ಬೇಕ್ರಿ ಮೇಡಮ್. ಕೇಳಿ.
ಸರ್, ಇಲ್ಲೆಲ್ಲ ನೋಡ್ತೀವಲ್ಲ ಈ ದೀಪಗಳ.
ಹಾಂ ಹಾಂ ದೀಪಗಳು ಮೇಡಮ್. ಇವು ಹಳೆಯ ಕಾ ಪ್ರಾಚೀನ ಕಾಲದೊಳಗೆ ಬಳಸ್ತಕ್ಕಂಥ ದೀಪಕಂಬಗಳು, ಗ ಮನೆಯಲ್ಲಿ ಸಭೆ ಸಮಾರಂಭಗಳು ಬಳಸ್ತಕ್ಕಂಥ ದೀಪಕಂಬಗಳು. ಇವುಗಳನ್ನು ನಮ್ಮ ಹಾವೇರಿ ಇದು ಸಾರಿ ನಮ್ಮ ಸಂಗೊಳ್ಳಿ ಗ್ರಾಮದ ರವಿ ಹಾವೇರಿ ಅಂತಕ್ಕಂತಹ ಮನೆತನದವರು ಇವನ್ನ ಅವ್ರ ಮನೆಯೊಳಗಿರ್ತಕ್ಕಂಥ ವಸ್ತುಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಮೇಡಮ್. ಅವ್ರ ಮನೆಯೊಳಗೆ ಇವನ್ನ ಸಭೆ ಸಮಾರಂಭದೊಳಗೆ ಇದ್ದಾಗ ಬಳಸ್ತಾ ಇದ್ರು. ಸಂಗೊಳ್ಳಿ ರಾಯಣ್ಣನ ನಾಮಕರಣ ಸನ್ನಿವೇಶಕ್ಕೆ ನಾವು ಇವನ್ನ ಖುಷಿಯಾಗಿ ಕೊಡ್ತೀನಿ ಅಂತೇಳಿ ಅವ್ರು ಕೊಟ್ಟಿದ್ದಾರೆ ಮೇಡಮ್. ಈ ತೊಟ್ಟಿಲೂ ನಮ್ಮ ಗ್ರಾಮದ ಒರಿಜಿನಲ್ ತೊಟ್ಟಿಲು.
ಓ, ಒರಿಜಿನಲ್ ತೊಟ್ಲು
ಇದನ್ನು ನಮ್ಮ ಸಂಗೊಳ್ಳಿ ಗ್ರಾಮದ ಚಂದ್ರು ವಾರದ ಅಂತೇಳಿ ಅವ್ರ ಮನೆತನದವರು ಇದನ್ನು ಕೊಟ್ಟಿದ್ದಾರೆ ಮೇಡಮ್. ಅದನ್ನು ಇವರು ಪೇಂಟ್ ಹಚ್ಚಿ ಇದು ಮಾಡಿ ಹೊಳಿತೈತೆ ಹೊಳಿತೈತೆ ರೀ.
ಶಾಶ್ವತವಾಗಿ ಉಳಿಯುತ್ತಲ್ಲ ಸರ್.
ಅವ್ರು ಅವ್ರು ಕೊಟ್ಟಿರ್ತಕ್ಕಂಥ ಇವು ಕಾಣಿಕೆಗಳು ರೀ.
ಅಂದ್ರೆ ಈ ಸನ್ನಿವೇಶನ ನೋಡ್ತಾ ಇದೀವಲ್ಲ, ನೀವು ಹೇಳ್ದಂಗೆ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಹನ್ನೊಂದು ದಿನದಲ್ಲಿ ನಾಮಕರಣ ಮಾಡಿದಂತ ಸಂದರ್ಭ, ಕೆಂಚಮ್ಮ ಅವರ ತಾಯಿ, ಸುತ್ತ ಇರೋರು ಮುತ್ತೈದೆಯವರು.
ಹ್ಞೂ ಸಂದರ್ಭ ಮೇಡಮ್. ಕೆಂಚಮ್ಮ ಹಾಂ ತಾಯಿ, ಮುತ್ತೈದೆಯರು, ಅತ್ತೆ ಆಗೋ ಅತ್ತೆ ಆಗೋರು, ಅವರು ಇವ್ರು ಎಲ್ಲರನ್ನೂ ಇಲ್ಲಿ ಅಂದ್ರೆ ಅತ್ತಿದ್ದಂತೆಗೆ ಹೆಸರಿಡ್ಬೇಕು ಮೇಡಮ್. ಆ ಒಂದು ಹಿನ್ನೆಲೆ ಇಟ್ಕೊಂಡು ಅತ್ತಿನ ಅತ್ತೆ ಅಂತಂದರೆ ಭರಮಪ್ಪನ ಸಹೋದರಿ, ಆ ಸಹೋದರಿನ ಕರೆಸಿರ್ತಾರೆ, ಬಂಧು ಬಳಗನೆಲ್ಲ ಕರೆಸಿರ್ತಾರೆ. ಅನ್ನೋದಕ್ಕೆ ಇವ್ರನ್ನೆಲ್ಲರೂ ಇದ್ದಾರೆ ಮೇಡಮ್. ಸುತ್ತಮುತ್ತಲ ಇವರು ಅವರಲ್ಲಿರ್ತಕ್ಕಂಥ ಆ ಅಟ್ಟರಲ್ಲೂ ಈ ಆಗಿನ ಶೈಲಿ ಬಟ್ಟೆ ಒಳಗನ ಚಿತ್ರಣ ಮಾಡುವಂಥ ಕೆಲಸ ಮಾಡಿದ್ದಾರೆ ರೀ. ಆಗಿನ ಕಾಲದ ಉಡ್ಡಗಳ ಕಟ್ಟಿಗೆಯನ್ನು ಬಳಸಿದ್ದಾರೆ ರೀ ಮನೆಗೆ.
ಹೌದು
ಎಲ್ಲವನ್ನೂ ಆಗಿನ ಶೈಲಿ ಒಳಗನ ನಿರ್ಮಾಣ ಮಾಡಿದ್ದಾರೆ ಮೇಡಮ್.
ಸರ್, ಇಲ್ಲಿ ನೋಡ್ತೀವಿ ಅದ್ರ ಜೊತೆಗೆ ಆರತಿ ಇಟ್ಕೊಂಡ್ ಬರ್ತಾ ಇದ್ದಾರೆ.
ಹಾಂ ಈ ನಾಮಕರಣ ಸಂದರ್ಭದೊಳಗೆ ಈ ಆರತಿ ಮಾಡೋದು, ಆಮೇಲೆ ಬಂದಂಥವ್ರಿಗೆ ಮುತ್ತೈದೆಯರಿಗೆ ಬ ಕುಂಕುಮವನ್ನು ಕೊಡ್ತಕ್ಕಂಥದ್ದು, ಆ ಪರಂಪರೆ ಹಿಂದೂ ಸಂಪ್ರದಾಯ ಪ್ರಕಾರ ಐತಿ ಅನ್ನೋದನ್ನ ಕಲ್ಪನೆಯನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಿದ್ದಾರೆ.
ಈ ಗಾಜಿನ ಬಳೆಗಳೆಲ್ಲ ಒರಿಜಿನಲ್ಲು.
ಹಾಂ ಒರಿಜಿನಲ್ ಮೇಡಮ್.
ಹೌದು, ಇದು ಕರಿಮಣಿ ಸರ, ಓ ಓಲೆ, ಇದು ಮೂಗ್ನತ್ತು, ಈ ಕಡೆ ಸ್ಟೈಲ್ದೇ ಮೂಗ್ನತ್ತಿದೆ ನೋಡಿ ಉತ್ತರ ಕರ್ನಾಟಕ ಭಾಗದಲ್ಲಿ.
ಕರಿಮಣಿ ಸರ, ಮೂಗುನತ್ತು, ಹಾಂ ಈಗ ಈ ಕಡೆ ಈ ಕಡೆ ಸರ್ ಉತ್ತರ ಕರ್ನಾಟಕ ಭಾಗದ್ದನ್ನು ಇಟ್ಕೊಂಡಾರೆ. ಆಮೇಲೆ ಆಗಿನ ಕಾಲದ ಸೀರೆಗಳನ್ನು ಇದು ಮಾಡಿದ್ದಾರೆ. ಇಳಕಲ್ ಸೀರೆ ಅಂತ ಕರೀತಾರೆ ಮೇಡಮ್.
ಹ್ಮ್
ಆಗಿನ ಕಾಲದೊಳಗೆ ಇಳಕಲ್ ಸೀರೆಗಳನ್ನು ಸಭೆ ಸಮಾರಂಭದೊಳಗೆ ವಿಶೇಷವಾಗಿ ಬಳಸ್ತಾ ಇದ್ರು. ಅವನ್ನ ಕಟ್ಟಿಕೊಡುವಂಥ ಕೆಲಸ ಮಾಡಿದ್ದಾರೆ. ಕುಪ್ಪಸ ಆಗಿರ್ಬೋದು, ಆಮೇಲೆ ಕಾಲುಂಗುರ ಆಗಿರೋ ಕಾಲು ಚೈನು,
ಕಾಲ್ ಚೈನು, ಕಾಲುಂಗ್ರ, ಮತ್ತೆ ಅಂಟೆಗಳನ್ನ ಇಡಲ್ಲ,
ಅಣತೆಗಳನ್ನ ಇಡೋಕ್ಕೆ ಗೂಡುಗಳು, ಆಮೇಲೆ ವಸ್ತುಗಳನ್ನು ಹಾಕಿಡೋಕ್ಕೆ ಮ ಎಲ್ಲ ಆಗಿನ ಶೈಲಿ ಏನಿತ್ತಲ್ರಿ ಅದನ್ನೆಲ್ಲನೂ ಬಳಕೆ ಮಾಡಿಕೊಂಡಾರೆ.
ಮತ್ತೆ ಬೀಸಕಲ್ಲು, ರಾಗಿ ಬೀಸಕಲ್ಲು.
ಹಾಂ ಬೀಸೋ ಕಲ್ಲು ನಮ್ಮ ಕಡೆ ಇವಕ್ಕೆ ಜೋಳ ಬೀಸೋ ಕಲ್ಲು ಅಂತಾರೆ ರೀ.
ಓ, ಜೋಳ, ರಾಗಿಗಿಂತ ಜೋಳ
ಜೋಳ ಬಿ ಜೋ ನಮ್ಮಲ್ಲಿ ಜೋಳ ಹೆಚ್ಚು ಬೆಳಿತಾರೆ ರೀ, ಇದು ಜೋಳ ಬೀಸೋ ಕಲ್ಲು ರೀ.
ಹ್ಮ್ ಹ್ಮ್
ಆಮೇಲೆ ಇದು ಇದು ನೀ ನೀರಿನ ಕುಡಿಯೋ ನೀರಕ್ಕೆ ಹೂಜಿರಿದು ಇದಕ್ಕೆ.
ಬಂದ್ ಅವರಿಗೆ ಕುಡಿಯೋ ನೀರು ಕುಡಿ. ಮತ್ತೆ ಪ್ರತಿಯೊಂದು ಮನೆಯಲ್ಲೂ ಅಟ್ಟದ ವ್ಯವಸ್ಥೆ ಇತ್ತ?
ಹಾಂ, ಇತ್ತು ಮೇಡಮ್, ಇತ್ತು.
ಎಂಥವ್ರ ಮನೆಯಲ್ಲ
ಎಂಥವ್ರ ಮನೆಯಲ್ಲಿ ಆದರೂ ಇತ್ತು. ವಿಶೇಷವಾಗಿ ರೋಗಣ್ಣವ್ರ ರಾಯಣ್ಣನ ಮನೆತನದವರು ಸ್ವಲ್ಪ ಒಂದು ಒಳ್ಳೆ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮನೆತನ ಆಗಿರೋದ್ರಿಂದ, ಒಂದು ಜಮೀನು ಜಾಸ್ತಿ ಇರೋದ್ರಿಂದ, ಊರಲ್ಲಿ ಒಳ್ಳೆ ಗೌರವ ಇರೋದ್ರಿಂದ ಒಳ್ಳೆ ಮನೆಯನ್ನು ಕಟ್ಟಿಕೊಂಡಿರ್ತಕ್ಕಂಥ ಉಲ್ಲೇಖ ಇದೆ ಮೇಡಮ್.
ಸರ್, ಕಳೆದ ವಿಡಿಯೋದಲ್ಲಿ ನಾವು ನೋಡ್ದು ಮಲಪ್ರಭಾ ನದಿ ದಂಡೆ ಭಾಗಕ್ಕೆ ಭೇಟಿ ಮಾಡಿದ್ದು, ಅಲ್ಲಿ ರಾಯಣ್ಣವರ ಮನೆ ನೀರಿನಲ್ಲೇ ಮುಳುಗಿದೆ ಅಂತ ಹೇಳಿದ್ರಿ.
ಹ್ಞೂ, ಇದೇ ಮನೆ ಮೆ ಇದೇ ಕಲ್ಪನೆ ಇತ್ತು ಅನ್ನುವಂಗೆ ಅದನ್ನು ಆ ರೀತಿ ಈ ಶಿಲ್ಪಕಲಾ ಕುಟೀರದ ಕಲಾವಿದರು ಮಾಡಿಕೊಟ್ಟಿದ್ದಾರೆ ಮೇಡಮ್.
ಅಂದ್ರೆ ಇದೇ ಮನೆ
ಅದೇ ರೀತಿ ಇತ್ತು ಅನ್ನುವಂಗೆ, ಅಂದ್ರೆ ಆಗಿನ ಹಿರಿಯರ ಅಭಿಪ್ರಾಯವನ್ನು ಕೇಳಿಕೊಂಡು ಅವು ಯಾವ ರೀತಿ ಇತ್ತು ಏನು ಅನ್ನೋದನ್ನೆಲ್ಲ ಕೇಳಿಕೊಂಡು ಈ ರೀತಿ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. ಸಂಗೊಳ್ಳಿ ರಾಯಣ್ಣವರ ಒಂದು ನಾಮಕರಣ ಸಂದರ್ಭ ಇದಕ್ಕಿಂತ ಹತ್ತು ದಿನ ಹಿಂದ್ಗಡೆ, ಅಂದರೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಸಂಗೊಳ್ಳಿ ರಾಯಣ್ಣವರ ಜನನ ಆಯಿತು. ಅಂದರೆ ಸಂಗೊಳ್ಳಿ ರಾಯಣ್ಣವರ ಆಗಸ್ಟ್ ಹದಿನೈದರಂದು ಹುಟ್ಟಿದ್ದಕ್ಕೂ ಮತ್ತು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೂ ಅವಿನಾಭಾವ ಸಂಬಂಧ ಇದೆ. ಕಾಕತಾಳಿ ಎಂಬಂತೆ ಆಗಸ್ಟ್ ಹದಿನೈದಕ್ಕೆ ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ತು. ನಾವು ಸ್ವಾತಂತ್ರ್ಯ ದಿನವನ್ನು ಸಂಭ್ರಮ ಸಡಗರದಿಂದ ಆಚರಿಸ್ತೀವಿ. ಜೊತೆ ಜೊತೆಗೆ ಅವರ ಜನ್ಮದಿನವನ್ನು ನಾವು ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಅದರ ಹಿನ್ನೆಲೆಯಾಗಿ ಕರ್ನಾಟಕ ಸರ್ಕಾರನೂ ಇತ್ತೀಚೆಗೆ ಆಗಸ್ಟ್ ಹದಿನೈದರಂದು ಸಂಗೊಳ್ಳಿ ರಾಯಣ್ಣವರ ಜನ್ಮದಿನವನ್ನು ಅಧಿಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನೊಂದು ವಿಶೇಷ ಏನಂದರೆ, ಸಂಗೊಳ್ಳಿ ರಾಯಣ್ಣವರು ಬ್ರಿಟಿಷರ ವಿರುದ್ಧ, ಬ್ರಿಟಿಷ್ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಒಂದು ಸ್ವಾತಂತ್ರ್ಯದ ಕಲ್ಪನೆ ಇಟ್ಕೊಂಡು ಹೋರಾಟ ಮಾಡಿರ್ತಕ್ಕಂಥ ಇನ್ನು ಹಿನ್ನೆಲೆ ಇಟ್ಕೊಂಡು ಆ ಒಂದು ಹೋರ ಆ ವ್ಯಕ್ತಿ ಅವತ್ತೇ ಹುಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಆ ಬ್ರಿಟಿಷರನ್ನು ಕಳಿಸುವಂಥ ಪ್ರಯತ್ನವನ್ನು ಮಾಡಿದ್ದು. ಆ ನಂತರ ನಮ್ಮ ಮಹಾತ್ಮ ಗಾಂಧೀಜಿಯವರ ನೇತೃತ್ವದೊಳಗೆ ಇಡೀ ಭಾರತದೊಳಗೆ ಒಂದು ಸ್ವಾತಂತ್ರ್ಯ ಹೋರಾಟ ಹೋರಾಟ ಆಯಿತು. ಅದಕ್ಕೆ ಮುನ್ನುಡಿ ಬರೆದದ್ದು ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ವಿಚಾರ ನಮಗೆ ಒಂದು ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಆ ಒಂದು ಹಿನ್ನೆಲೆ ಇಟ್ಕೊಂಡು ಸಂಗೊಳ್ಳಿ ರಾಯಣ್ಣವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ದ ವ್ಯಕ್ತಿ ಸ್ವಾತಂತ್ರ್ಯ ಸಿಗೋ ದಿನ ಹುಟ್ಟಿರ್ತಕ್ಕಂಥದ್ದು ನಮಗೆ ಎಲ್ಲರಿಗೂ ಒಂದು ಸೌಭಾಗ್ಯದ ಸಂಗತಿ ಅಂತ ಹೇಳ್ಬೋದು.
ರಾಯಣ್ಣವರ ಮನೆ ಹೇಗಿದೆ ಅಂತ ತೋರಿಸಿ ಸರ್.
ಇದು ಸಂಗೊಳ್ಳಿ ರಾಯಣ್ಣವರ ಮನೆ ಮೇಡಮ್. ಇದು ರೋಗಪ್ಪ ಅವರು, ಇದು ಅಜ್ ರೋಗಪ್ಪ ಅವರ ರೋಗಪ್ಪ ಅವರ ಹೆಂಡತಿ ಅಂದು
ಹ್ಮ್ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಜನನ ಆದಾಗ ಅವ್ರ ಅಜ್ಜ ಅಜ್ಜಿ ಇದ್ರು
ಇದ್ರು ಇದ್ರು ಅನ್ನೋದು ಅಂದ್ರೆ ಆಗಿನ ಕಾಲದ ಜನ, ಆಗಿನ ಕಾಲದ ಜನ್ರೇಷನ್ ಏನಿತ್ತು ಮೇಡಮ್, ಭಾಳ ವರ್ಷ ಬದುಕ್ತಾ ಇದ್ರು.
ಸರ್? ಸ್ವಲ್ಪ
ಈಗ ಅವಾಗಿನ ಕಾಲದೊಳಗೆ ಆಹಾರನೂ ಆ ರೀತಿ ಇತ್ತು, ಆಮೇಲೆ ಮೈಮುರಿ ದುಡಿತಾ ಇದ್ರು, ಎಲ್ಲ ಆರೋಗ್ಯಪೂರ್ಣವಾದಂಥ ಜೀವನ ಇತ್ತು. ಆ ಕಾರಣಕ್ಕೆ ಅವರು ದೀರ್ಘಾಯುಷಿಗಳಾಗಿದ್ದರು ಅನ್ನುವಂಥ ಕಲ್ಪನೆಯನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಿದೇವ್ರಿ. ಇದು ಒಳಗಡೆಯಿಂದ ಅವರು ಈ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ಬರ್ತಕ್ಕಂಥ ಸನ್ನಿವೇಶ ಮಾಡಿದ್ದಾರೆ.
ಓಕೆ, ಇಲ್ಲಿ ಒಳಗಡೆಯಿಂದ
ಒಳಗೆಲ್ಲ ಅವ್ರದ್ದು ಮುಂದೆ ಮನೆ ಹಿತ್ತಲ ಮನೆ ಯಾವ ರೀತಿ ಇತ್ತು ಅನ್ನೋದನ್ನ ಇದನ್ನ ಮಾಡಿದ್ದಾರೆ ರೀ.
ಸೊ ಅದ್ರ ಜೊತೆಗೆ ಡೋರು ಅಷ್ಟೇ ಹಳೆ ಕಾಲದ ರೀತಿನೇ ಮಾಡಿದ್ದೀರಾ.
ಹಾಂ ರೀ. ಹಾಂ, ಹಳೆಯ ಕಾಲದ ಡೋರ್ಗಳನ್ನು ಬಳಸ್ಕೊಂಡಾರ ಮೇಡಮ್ ಇವರು. ಈಗ ಇಲ್ಲಿ ಇಲ್ಲಿ ಬಳಕೆ ಮಾಡಿರ್ತಕ್ಕಂಥ ಎಲ್ಲ ಕಂಬಗಳಾಗಿರ್ಬೋದು, ಕಿಟಕಿ ಆಗಿರ್ಬೋದು, ಆಮೇಲೆ ಬಾಗಿಲಾಗಿರ್ಬೋದು, ಎಲ್ಲ ಹಳೆಯ ಕಾಲದ ವಸ್ತುಗಳನ್ನ ಬಳಕೆ ಮಾಡಿಕೊಂಡಾರ ಮೇಡಮ್. ಅಂದರೆ ಹ ಅದು ಹಳೆ ಕಾಲದ್ದು ಅನ್ನೋದು ಕಾನ್ಸೆಪ್ಟ್ ಬರಬೇಕಾಗಿತ್ತಂದರೆ ಹಳೆ ಕಟ್ಟಿಗೆಯನ್ನು ಅವರು ಹುಡುಕಿ ಹುಡುಕಿ ತೊಗೊಂಬಂದು ಹಾಕಿದ್ದಾರೆ ಮೇಡಮ್.
ರಾಯಣ್ಣ ಅವರು ನಾಮಕರಣ ಸಂದರ್ಭ ನೋಡಿದಾಗ ಪ್ರತಿಯೊಂದು ಮಹಿಳೆ ಮೇಲೆ ವೇಷಭೂಷಣ ನೋಡ್ತೀವಿ. ಅದ್ರ ಜೊತೆಗೆ ವಸ್ತ್ರಾಲಂಕಾರ, ಒಡವೆಗಳನ್ನ ನೋಡಿದಾಗ ಪ್ರತಿಯೊಬ್ಬರು ಮೈ ಮೇಲೂ ಕೂಡ ಈ ರೀತಿಯಾದಂತ ಒಂದು ಸರನ ನೋಡ್ತೀವಿ.
ಹಾಂ ಹಾಂ ಹೌದು. ಓ ಹಾಂ ಆಭರಣ
ಇವಾಗಿನ ಕಾಲದಲ್ಲೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸರ ವಿಶೇಷತೆ.
ಈಗ ಹಾಂ ಹೌದೌದು. ಇದು
ಏನ್ ಸರ್ ಇದು? ಇದಕ್ಕೇನಂತ ಕರೀತಾರೆ?
ಇದಕ್ಕೆ ಗೋರ್ಮಾಳ ಸರ ಅಂತಾರೆ ಮೇಡಮ್. ಇದಕ್ಕೆ ಗೋರ್ಮಾಳ ಅಂತೇಳಿ ಅಂತಾರೆ.
ಹ್ಮ್
ಆಮೇಲೆ ಇದ್ರೊಳಗನ ಮತ್ತೆ ಅನೇಕ ಥರದ್ದು ಬರ್ತಾವ್ರಿ. ಈ ಈಗ ಆಭರಣಗಳ ಮೇಲೆ ಮಹಿಳೆಯರು ವಿಶೇಷವಾಗಿ ಭಾಳ ಪ್ರೀತಿ ರೀ. ಆ ಕಾರಣಕ್ಕೆ ಹೆಚ್ಚಾಗಿ ಆ ಆ ಹೆಣ್ಣು ಮಕ್ಕಳು ಈ ರೀತಿ ಬಂಗಾರದ ಗೋರ್ಮಾಳ ಸರಗಳನ್ನು ಯೂಸ್ ಮಾಡ್ತಾರೆ, ಈಗಾದರೂ ಬಳಕೆ ಮಾಡ್ತಾರೆ.
ಅಂದ್ರೆ ಕಿತ್ತೂರು ಸಂಸ್ಥಾನದಲ್ಲಿ ಇದೇ ರೀತಿಯಾದಂತ ವೇಷಭೂಷಣ, ವಸ್ತ್ರಾಲಂಕಾರ ಎಲ್ಲ ಇತ್ತು.
ಹಾಂ ಇದು ಹೌದೌದು, ಪ್ರತಿಯೊಂದು ಮೇಡಮ್
ಒಡವೆಗಳ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದು ಅದನ್ನೇ ಇವಾಗಿನ ಜನರು ಅಭ್ಯಾಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅಭ್ಯಾಸ ಮಾಡ್ಕೊಂಡು ಬಂದಾರ. ಅವನು ಏನು ಕೆಲವೊಂದಷ್ಟು ಮೂಲ ವಸ್ತುಗಳದಾವಲ್ಲ ಮೇಡಮ್, ಅವನ ಯಥಾಸ್ಥಿತಿ ಕಾಪಾಡ್ಕೊಂಡು ಬಂದಾರ್ರಿ. ಈಗ ಆಮೇಲೆ ಇತ್ತಿತ್ತಲಾಗಿ ಹೊಸ ಹೊಸ ಆಭರಣ ಶೈಲಿಗಳು ಬಂದಾವಂದ್ರು ಹಳೆಯ ಆಭರಣ ಶೈಲಿಯನ್ನು ಇದು ಮಾಡ್ತಾರೆ. ಇದು ನೋಡ್ರಿ, ಇದು ಒಂದು ಆಗಿನ ಕಾಲದೊಳಗೆ ಇದು ಒಂದು ಗುಂಡಿನ ಸರ, ಅದು ಗೋರ್ಮಾಳ ಸರ, ಇದು ಗುಂಡಿನ ಸರ ರೀ.
ಗುಂಡಿನ ಸರ. ಹ್ಮ್ ಹ್ಮ್
ಆಮೇಲೆ ಈ ತಾಳಿ ಒಳಗೆ ಇವು ಈ ರೀತಿ ವಸ್ತುಗಳನ್ನು, ಬಂಗಾರದ ವಸ್ತುಗಳನ್ನ ಹಾಕ್ತಾ ಇದ್ರಿ.
ಓಕೆ. ಮತ್ತೆ ಮೂಗ್ನತ್ತು, ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ, ಎಲ್ಲರೂ ಒಂದೇ ರೀತಿ ಹಾಕಲ್ಲ.
ಡಿಸೈನ್ ಇತ್ತು ರೀ, ಎಲ್ಲ ಇರಕ್ಕಿಲ್ರಿ. ಬಿ ಅವ್ರು ಯಾವ್ಯಾವರು ಅವ್ರವ್ರ ಸಂಪ್ರದಾಯ, ಅವರ ಇದು ಧರ್ಮಕ್ಕೆ ಅನುಸಾರವಾಗಿ ಅಥವಾ ಅವ್ರದ್ದೊಂದು ಸಂಪ್ರದಾಯಕ್ಕೆ ಅನುಸಾರವಾಗಿ ಅವರು ವೇಷಭೂಷಣಗಳನ್ನ ಹಾಕ್ತಾ ಇದ್ರು ಅನ್ನೋದನ್ನ ಕಲ್ಪನೆ ಕಟ್ಟಿ ಕೊಡುವಂಥ ಕೆಲಸ ಮಾಡಿದ್ದಾರೆ.
ಮತ್ತೆ ಅದ್ರ ಜೊತೆಗೆ ಮನೆಯಲ್ಲಿ ಒಂದು ನೆಲ ನೀವು ಹೇಳಿದ್ರಲ್ಲ,
ಹಾಂ, ನೆಲವು ನೆಲವು ಅದು ನೆಲವು ಅಂದರೆ ಈಗ ಯಾವುದೇ ಬೆಕ್ಕಾಗಲಿ ಇಲಿ ಆಗಲಿ ಅವುಗಳನ್ನ ಮುಟ್ಟಬಾರ್ದು ಅಂತೇಳಿ ಬೆಣ್ಣೆ ಮೊಸರು ಆ ನೆಲುವಿನೊಳಗೆ ಇಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ರು ಮೇಡಮ್. ಇದು ಇನ್ನೊಂದು ವಿಶೇಷತೆ ಇದೆ ಮೇಡಮ್. ಇದು ಇದು ಮಣ್ಣಿನಿಂದ ಮಾಡಿರ್ತಕ್ಕಂಥ ಒಂದು ಪಾತ್ರೆ. ಇದ್ರ ಹಣತೆ, ಅಥವಾ ಇದನ್ನು ಹಣತೆಯಾಗಿ ಯೂಸ್ ಮಾಡ್ತಾ ಇದ್ರು.
ಹಣತೆ,
ಮತ್ತು ಈಗ ನಾವು ಮಕ್ಕಳಿಗೆ ನೆದರಾಗಬಾರ್ದಂತೆ ಓದ್ ಹಾಕ್ತೀವಲ್ರಿ, ಹಾಂ, ಸಾಂಬ್ರಾಣಿ ಸದಾ ಅದನ್ನು ಅದ ಅದನ್ನು ಸದಾ ಇದನ್ನು ಯೂಸ್ ಮಾಡ್ತಾ ಇದ್ರು ಮೇಡಮ್.
ಆ ಸಾಂಬ್ರಾಣಿ ತರ. ಓಕೆ. ಓ, ಅಂದ್ರೆ ಇದು ಹಳೆ ಕಾಲದ್ದೇ ಕಂಪ್ಲೀಟ್ ಮಣ್ಣಿನಿಂದಲೇ ಮಾಡಿರೋದು.
ಹಾಂ, ಹಳೆ ಕಾಲದ್ದು ಮೇಡಮ್. ಹಾಂ, ಕಂಪ್ಲೀಟ್ ಹಳೆ ಕಾಲ ಮಣ್ಣಿನಿಂದಲೇ ಮಾಡಿದ್ರಿ.
ಓ, ಈ ರೀತಿ ಮನೇಲಿ ಹೊಗೆ ಧೂಪ ಎಲ್ಲ ಹಾಕಿ
ಇಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು ಮೇಡಮ್.
ಹಾಗಾಗಿ ಇದನ್ನ ಇಲ್ಲಿ ಇಟ್ಟಿದ್ದೀರಾ.
ಇಟ್ ಅದ್ರದ್ದು ಮಾಡೆಲ್ ಆಗಿ ಇಟ್ಟಿದ್ದೇವೆ ರೀ. ಆಮೇಲೆ ಇನ್ನೂ ಕೆಲವೊಂದಷ್ಟು ವಸ್ತುಗಳು ಬರ್ತಾವೆ ಮೇಡಮ್. ಆಗಿನ ಕಾಲದ ಬಟ್ಟೆ, ಆಗಿನ ಕಾಲದ ಹಗ್ಗ, ಆಗಿನ ಕಾಲದಲ್ಲಿ ಬ ದಿನನಿತ್ಯ ಬಳಸ್ತಕ್ಕಂಥ ಪಾತ್ರೆ ಪಗಡೆಗಳನ್ನು ತಂದಿಡುವಂಥ ಕೆಲಸವನ್ನು ಮಾಡ್ತಾರೆ ಮೇಡಮ್ ಮುಂದಿನ ದಿನ.
ಓಕೆ. ರಾಯಣ್ಣ ಹುಟ್ಟಿದಂಥ ಸಂದರ್ಭದಲ್ಲಿ ಅವರ ತಂದೆ ವೀರವರ್ಷದಿಂದ ಹೋರಾಡಿದ್ರು ಅಂತ ಹೇಳಿದೆ. ಅದ್ರ ಜೊತೆಗೆ ಇವರು ಕೆಂಚಮ್ಮನವರ ಪರಿಸ್ಥಿತಿ ಹೇಗಿತ್ತು, ಮನಸ್ಥಿತಿಗಳು ಹೇಗಿತ್ತು?
ಈಗ ಮೇಡಮ್ ಅದು ಏನಾಗಿರ್ತೈತಂದ್ರಿ, ಆಗಿನ ಸಂದರ್ಭದೊಳಗೆ ಇವನು ಬೇಟೆ ಆಡಕ್ಕೆ ಹೋಗಿರ್ತಾನೆ ರೀ, ಹುಲಿ ಬೇಟೆ ಆಡಕ್ಕೆ. ಆಕಿ ತುಂಬು ಗರ್ಭಿಣಿ.
ಹೌದು.
ತುಂಬು ಗರ್ಭಿಣಿ ಆದಂಥ ಸಂದರ್ಭದೊಳಗೆ ಅವನು ಹುಲಿ ಬೇಟೆ ಆಡಕ್ಕೆ ಹೋದಂಥ ಸಂದರ್ಭದೊಳಗೆ ಸಹಜವಾಗಿ ಯಾವುದೇ ಹೆಣ್ಣು ಮಗಳಿಗಾಗಲಿ ಭಯ ಕಾಡ್ತದೆ. ಅಂದ್ರೆ ನನ್ನ ಗಂಡನ ಪರಿಸ್ಥಿತಿ ಏನು ಎಂತು, ಅವನ ವೀರತನದ ಮೇಲೆ ಅವನ ಒಂದು ಶಕ್ತಿ ಮೇಲೆ ಕೆಂಚಮ್ಮಗೆ ನಂಬಿಕೆ ಇದ್ದರೂ ಸದಾ ಎಲ್ಲೋ ಒಂಥದಲ್ಲಿ ಆಕೆಗೆ ಭಯ ಕಾಡ್ತಾ ಇತ್ತು, ನನ್ನ ಗಂಡನಿಗೆ ಏನಾರು ಅಪಾಯ ಒದಗಿತ್ತು ಏನು ಅಂತೇಳಿ. ಆ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ಕೆಂಚಮ್ಮ ಇದ್ದಳ್ರಿ. ಯಾಕಂದ್ರೆ ಅವಳಿಗೆ ಒಂದು ಮಗು ಮಗುವಿಗೆ ಇನ್ನು ಕೆಲವೇ ದಿನ ದಿನದೊಳಗೆ ಅಥವಾ ಕ್ಷಣ ಕೆಲದೊಳಗೆ ನಾನು ಮಗುವಿಗೆ ಜನ್ಮ ಕೊಡ್ತೇನೆ ಅನ್ನುವಂಥ ಒಂದು ಖುಷಿ ಒಂದು ಕಡೆ ಆದರೆ, ತನಗೆ ತನ್ನ ಒಂದು ಆಸರೆ ಆಗಿರ್ತಕ್ಕಂಥ ಗಂಡ ಆ ಅಪಾಯಕಾರಿಯಾದಂಥ ಕೆಲಸಕ್ಕೆ ಕೈ ಒಡ್ಡಿದಾನಲ್ಲ ಅನ್ನುವಂಥ ಭಯ ಒಂದು ಕಡೆ ಇತ್ತು. ಸಹಜವಾಗಿ ಈ ನಾಮಕರಣ ಸಂದರ್ಭದೊಳಗೆ ಅಟು ಆವಾಗ ಖುಷಿ ಸಂದರ್ಭ. ಯಾಕಂದರೆ ಮಗುವಿನ ನಾಮಕರಣ, ಗಂಡು ಮಗ ಹುಟ್ಟಿದೆ, ಆಮೇಲೆ ಹುಲಿ ಕೊಂದಿರ್ತಕ್ಕಂಥ ಭರಮಪ್ಪನಿಗೆ ರಾಜ ಮರ್ಯಾದೆ ಸಿಕ್ಕಿರ್ತದ, ರಕ್ತಮಾನ್ಯ ಭೂಮಿ ಸಿಕ್ಕಿರ್ತದ. ಅವಾಗ ಸಹಜವಾಗಿ ಖುಷಿ ಖುಷಿ ಜೊತೆಗೆ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಹೇಳ್ಬೋದು ರೀ.
ಈ ರೀತಿ ಕಾರ್ಯಕ್ರಮದ ಬಗ್ಗೆ ಇತಿಹಾಸದ ದಾಖಲೆಗಳಲ್ಲಿ ಉಲ್ಲೇಖ ಆಗಿದೆಯಾ ಸರ್?
ಇದು ಈ ಹುಲಿ ಕೊಂದು ಬಂದದ್ದು, ಆಮೇಲೆ ಸಂಗೊಳ್ಳಿ ರಾಯಣ್ಣ ಜನಿಸಿದ್ದು ಉಲ್ಲೇಖ ಇದೆ ರೀ. ಆದರೆ ನಾಮಕರಣ ಸಮಾರಂಭವನ್ನು ನಾವೇನು ಮಾಡಿದ್ವಿ, ಹಿಂದೂ ಸಂಪ್ರದಾಯದ ಪ್ರಕಾರ ಏನು ಹದಿನಾರು ಸಂಸ್ಕಾರಗಳಲ್ಲಿ ಐದನೇ ಸಂಸ್ಕಾರ ನಾಮಕರಣ ಸಂಸ್ಕಾರ ಇದೆ ಅಲ್ರಿ, ಅದನ್ನು ನಾವು ಜನರಿಗೆ ತಿಳಿಪಡಿಸುವಂಥ ಕೆಲಸ ಮಾಡಬೇಕು ಸಂಗೊಳ್ಳಿ ರಾಯಣ್ಣ ನಾಮಕರಣದ ಮೂಲಕ ಅನ್ನುವಂಥದ್ದನ್ನು ಕಟ್ಟಿಕೊಡುವಂಥ ಕೆಲಸ ಮಾಡಿದೇವೆ ರೀ.
ಸಂಪ್ರದಾಯದ ಅದ್ಭುತವಾಗಿ ಪರಿಕಲ್ಪನೆಯಾಗಿರ್ಬೋದು, ಶಿಲ್ಪಕಲಾಕೃತಿಗಳ ಮೂಲಕ ಸಂಗೊಳ್ಳಿ ರಾಯಣ್ಣನ ಜನನ ಯಾವ ರೀತಿ ಇತ್ತು, ಖುಷಿ ಸಂದರ್ಭ, ಆ ದಿನ ದಿನಗಳಲ್ಲಿ ಅವತ್ತಿನ ದಿನದಲ್ಲಿ ಒಂದು ಸುಮಂಗಳಿಯರೆಲ್ಲ ಬಂದು ಆಶೀರ್ವಾದ ಮಾಡಿದ್ದು, ಅದ್ರ ಜೊತೆಗೆ ಅವರ ತಾತ ಅಜ್ಜಿಯರು ಕೂತ್ಕೊಂಡು ಅಲ್ಲಿ ಅವರನ್ನ ಆಶೀರ್ವಾದ ಮಾಡ್ತಾ ಇರೋದು, ಅದ್ರ ಜೊತೆಗೆ ಮುತ್ತೈದೆಯವರಿಗೆ ಬಾಗ್ನ ಅಂತ ಹೇಳ್ತೀವಿ ನಮ್ಮ ಸೈಡು, ಈ ಕಡೆ ಸೈಡು ಉಡಿ ತುಂಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈ ರೀತಿಯಾದಂತ ಒಂದು ಸನ್ನಿವೇಶವನ್ನ ಶಿಲ್ಪ ಕಲಾಕೃತಿಗಳ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ಸಂಗೊಳ್ಳಿ ರಾಯಣ್ಣನ ಜನನಾದ ಸಂದರ್ಭದಲ್ಲಿ ಯಾವ ರೀತಿ ಖುಷಿ ವಾತಾವರಣ ಸಂಗೊಳ್ಳಿಯಲ್ಲಿ ಅವರ ಮನೆಯಲ್ಲಿ ವಾತಾವರಣ ತುಂಬಿತ್ತು ಅನ್ನೋದನ್ನ ನೋಡಿದ್ರಿ. ಮುಂದಿನ ವಿಡಿಯೋದಲ್ಲಿ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಭಾಗ ಆರು ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.